ಬರ್ರಿ, ಮಮ್ಮಿ ಊಟ ಮಾಡತ್ತಾರ.
ಬರ್ರಿ ಊಟ ಮಾಡೋಣ. ಚಪಾತಿ, ಉಸುಳಿಕಾಯಿ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು. ಇವು ಊಟ ಮಾಡಿದೆ ಈಗ ಮ್ಯಾಗ. ಸಖತ್ ಫ್ಲೇವರ್ ಐತ್ರಿ ಬಾಸುಮತಿ ರೈಸು. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಈ ಘಮನೆ ಬೇರೆ ನೋಡ್ರಿ. ಒಂದೊಂದು ಅಗಳ ಅಕ್ಕಿ ನೋಡ್ರಿ, ಎಷ್ಟೆಷ್ಟು ಉದ್ದ. ಇದೊಂಥರ ಘಮ ಮಸ್ತ್ ಐತಿ. ಇದೊಂದು ಫ್ಲೇವರ್ ಮಸ್ತ್ ಐತಿ ಇದು ಅಕ್ಕಿದು. ಬರ್ರಿ ಎಲ್ಲರೂ ಊಟ ಮಾಡೋಣ. ಈಗ ನಾನು ಮಾತಾಡೋಕ್ಕೂ ಟೈಮ್ ಇಲ್ಲ. ಈ ಸದ ಅರ್ಜೆಂಟ್ಲಿ ಹೋಗ್ಬೇಕು ಈಗ. ಬರ್ರಿ ಅಂತ ಬಂದ್ರಂದ್ರೆ ಓಡ್ಬೇಕು ನಾ ಈಗ ಕೈ ಅಂತ ಕೈ ತೊಗೊಂಡೆ. ಬರ್ರಿ ಎಲ್ಲರೂ ಊಟ ಮಾಡಿ. ಅವ್ರು ಊಟ ಮಾಡಕತ್ತಾರ ನೋಡ್ರಿ.
ಬರ್ರಿ ಊಟ ಮಾಡಮ್ಮ. ನೋಡ್ರಿ, ಚಪಾತಿ, ಉಸುಳಿ ಪಲ್ಯ, ಮೊಸರು. ಕಟ್ ಮಾಡಿ.
ಓಕೆ. ಓಕೆ ಸ್ನೇಹಿತರೆ, ನೋಡ್ರಿ ಇವಾಗ ಬಾಸುಮತಿ ರೈಸ್ ತೊಗೊಂಬಂದಿದ್ನಲ್ಲ, ಮಾಡಿದ್ದೀನಿ ನೋಡ್ರಿ. ಭಾಳ ಚಂದ ಅಂದ್ರೆ ಭಾಳ ಚಂದ ಆಗೈತೆ ನೋಡ್ರಿ. ಎಷ್ಟೆಷ್ಟು ಉದ್ದ ಅಗಳ ನೋಡ್ರಿ, ಎಷ್ಟು ಚಂದ ಆಗೈತೆ ನೋಡ್ರಿ. ಶಾವಿಗೆ ಎಳೆ ಆದಂಗೆ. ಭಾಳ ತಿರುಗಾಡ್ಬಾರ್ದು, ಭಾಳ ತಿರುಗಾಡಿದ್ರೆ ಕಟ್ಟಾಗ್ಬಿಡ್ತಾವೆ ಎಳೆಗಳು. ನೋಡ್ರಿ ಎಷ್ಟು ಚಂದ ಆಗೈತಿ.
ಬಾಸುಮತಿ ಬಿರಿಯಾನಿ ಅಕ್ಕಿ.
<laughs> ನೋಡ್ರಿ, ಈ ಥರ ಆಗೈತೆ ನೋಡ್ರಿ. ನೋಡ್ರಿ ಎಷ್ಟು ಎಳೆ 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 ಆಗಿ ಬಂದೈತಿ. ಖುಷಿನಾ?
ಹ್ಞೂ.
ಉಣ್ತೀಯಾ?
ಹ್ಞೂ.
ನನ್ನೇನು ಹಿಡಿತಿದ್ದಿಲ್ಲ. ಓಕೆ ಸ್ನೇಹಿತರೆ, ಇವತ್ತು ಸ್ವಲ್ಪ ಅರ್ಜೆಂಟ್ನಾಗ ಮಾಡೀನಿ. ಏನಪ್ಪ ಅಂತಂದ್ರೆ ಒಂದು ಕಡೆ ಸಮ ಸುದ್ದಿ ಬಂದೈತಿ, ಅಂದರೆ ಸಾವಿನ ಸುದ್ದಿ ಕೇಳಿವಿ, ಅಲ್ಲಿಗೆ ಹೋಗಬೇಕು. ಒಬ್ರು ಬಂದು ಹೇಳ್ಯಾರ ನಮ್ಮ ರಿಲೇಷನ್ದೊಳಗೆ, ಹೋಗಿ ಬರಬೇಕು. ಅದಕ್ಕಾಗಿ ಬಡ ಬಡ ನೋಡ್ರಿ, ಇಲ್ಲಿ ಉಸುಳಿ ಕಾಳು ಪಲ್ಯ ಮಾಡಿದ್ದೀನಿ, ಈಗ ಚಿತ್ರಾನ್ನ ಮಾಡಿದ್ದೀನಿ. ಅಲ್ಲಿ ನೋಡಿದ್ರೆ ಹಿಟ್ಟು ನಾದಿಟ್ಟಿದ್ದೀನಿ. ಬಡ ಬಡ ಇವಾಗ ಸ್ನಾನ ಮಾಡ್ಕೊಂಬರ್ತೀನಿ. ಇನ್ನೂ ಸ್ನಾನ ಮಾಡಿಲ್ಲ. ಇವಾಗ ಹೋಗಿ ಸ್ನಾನ ಮಾಡ್ಕೊಂಬಂದು ಅವ್ರಿಗೆ ಉಣ್ಣಕ್ಕೆ ಚಪಾತಿ ಮಾಡಿಟ್ಟು ಹೋಗ್ಬೇಕ್ರಿ. ಇವಾಗ ಟೈಮಿಂಗೇ ಇಲ್ಲ, ಪಟ್ ಅಂತೇಳಿ ರೆಡಿಯಾಗಿ ಅಲ್ಲಿ ಹೋಗಬೇಕು. ಹಿಂಗೈತೆ ನೋಡ್ರಿ ಒಂಟಿಗೆರ ಕೆಲಸ. ನಮ್ಮ ಯಜಮಾನ್ರನ್ನೇ ಹೋಗ್ತಿದ್ರು ಅವ್ರ ಕಡೆ, ಅವ್ರದ್ದು ಒಂದು ಏನೋ ಬೇರೆ ಕೆಲಸ ಐತೆ ಅಂತ ಬೇರೆ ಕಡೆ ಹೊಂಟ್ರು ಅವರು. ಹಿಂಗಾಗಿ ನಾ ಹೋಗಬೇಕು. ಬಂದು ಹೇಳಿ ಹೋಗ್ಯಾರ. ಬಂದು ಹೇಳಿ ಹೋದ ಬಳಕ ಏನೈತಿ, ಹೋಗ್ಲೇಬೇಕು ನೋಡ್ರಿ. ನಮ್ಮ ಅತ್ತೆ ಇದ್ಲಂದ್ರೆ ನಮ್ಮ ಅತ್ತೆ ಹೋಗ್ತಿದ್ಲು. ಇವಾಗ ಒಂದು ಸಮ್ಮಕ್ಕೆ ಸುದ್ದಿ ಬಂದೈತಿ, ಹೋಗಿ ಬರಬೇಕು. ಓಕೆ ಸ್ನೇಹಿತರೆ, ಬಡ ಬಡ ಇವಾಗ ಸ್ನಾನ ಮಾಡ್ಕೊಂಬಂದು ಸಿಗ್ತೀನಿ.
ಸೂಪರ್ ಆಯ ನೋಡ್ರಿ.
ಏನ್ರಿ ಅದು?
ಮ್ಯಾಗಿ.
ಸೂಪ್ ಜೊತೆ ಚಂದ ಐತೇನ್ರಿ?
ಹ್ಞೂ ರೀ.
ಮೊನ್ನೆ ಸರಿ ಸೂಪ್ ಆಗಿದ್ದಿಲ್ರಿ, ಉದ್ರ ಉದ್ರಾಗಿತ್ತಲ್ರಿ.
ಚಂದ ಆಗ್ಯದ್ರಿ.
ತಿನ್ರಿ. ಅವನಿಗೊಂದು ಪ್ಲೇಟ್ ಹಾಕೀನಿ, ಇಟ್ಟಿನಿ ನೋಡ್ರಿ. ಅವನು ಆಮೇಲೆ ತಿಂತಾನಂತ್ರಿ, ಸುಡತೈತಿ. ಇವಾಗ ನಾನು ಒಂದು ಪ್ಲೇಟ್ ತೊಗೊಂಡಿದ್ದೀನಿ, ಬರ್ರಿ ತಿನ್ನೋಣ. ಇನ್ನೊಂದು ಸ್ವಲ್ಪ ಉಳಿಸಿದ್ದೆ, ಒಂದು ಪ್ಯಾಕೆಟ್ ನಟ್ಟು ಉಳಿಸಿದ್ದೆ. ಅಂದ್ರೆ ಒಂದೇ ಒಂದು ಮುರಿದೇ ಇರುವಂಥ ಇದು ಬರ್ತೈತಲ್ಲ, ಅದು ಒಂದು ಮಾತ್ರ ಉಳಿಸಿದ್ದೆ. ಇವಾಗ ಟೀ ಟೈಮ್ ಅಲ್ವಾ, ಸ್ವಲ್ಪ ತಿಂದ್ಬಿಟ್ಟು ಟೀ ಕುಡ್ದಾಯ್ತು ಅಂತ ಮಾಡಿದೆ ನೋಡಿರಿ. ಇದರಲ್ಲಿ ಮೂರು ಜನರಿಗೂ. ನಮ್ಮ ಯಜಮಾನ್ರು ತಿನ್ನೋದಿಲ್ಲ ಇದನ್ನು. ನೋ ವೇ, ನೋ ಚಾನ್ಸ್ ಅಂತಾರೆ ಅವ್ರು ತಿನ್ನಂದ್ರೆ. ಆಮೇಲೆ ಪುಳಿಯೋಗರೆ ತಿಂತೀವಿ ನಾವು, ಅವ್ರು ಪುಳಿಯೋಗರೆ ತಿನ್ನಲ್ಲ. ಆ್ಯಸಿಡಿಟಿ ಜಾಸ್ತಿ ಅವ್ರಿಗೆ, ಇಂಥದ್ದು ಏನು ತಿನ್ನೋದೇ ಇಲ್ಲ ಅವರು. ಬರ್ರಿ ತಿನ್ನೋಣ.
ಎಸಿಡಿಟಿ.
ಓಕೆ.
ಬರ್ರಿ ತಿನ್ನಮ್ಮ.
ಸುಡುತ್ತೆ, ತಿನ್ನು.
ಸುಳ್ಳು ಅದಕ್ಕೆ.
ಆರತ್ತ. ನಗಕತ್ತನ ಹಂಗೆ ಸುಯಿಂಕತ್ತ ಜಕ್ಕ ಮಾಡ್ಬೇಕು, ಒಳಗೆ ಹೋಗ್ಬಿಡ್ತದ ಅದು. ಎದ್ ನಡೆ ಆ ಕಡೆ ಮೊದ್ಲು ಒಳಗೆ. ಎಷ್ಟು ಚಂದ ಸುರಸುಂದ್ರ, ಎಷ್ಟು ಚಂದ ನೋಡ್ತಾನೆ ನೋಡ. ಬರೀ ಮೊದ್ಲು ಓದೋದು ಬರೆಯೋದು ಮಾಡಂತಂದ್ರೆ ಮಾಡಪ್ಪ, ಮೊದಲು ಮಾಡೋದು ಮಾಡು. ಏನು ಹೇಳಿ ಇವ್ರಿಗೆ ವರ್ಕ್ ಮಾಡಿಸ್ಬೇಕ್ರಿ, ಸಾಕಾಗ್ಯದ ನೋಡ್ರಿ ಇವ್ರ ಕಾಲ. ಇದು ಒಂದು ಹಂತದೇ ಅದು, ಇದೊಂದು ಎರಡು ಕೈ ಎರಡು ಸಾಕಾಗ್ಯದ ನೋಡಿ. ಈಗ ಒಂದು 15 ದಿನದಾಗ
ಓಯ್, ಅದು ಎಬ್ಬಸ್ತ ಎಬ್ಬಸ್ ಹೋಗ ಅದಕ್ಕೆ.
ಒಂದು 15 ಸಾಕಾತದ್ರಿ. ಎರಡು ಕೂಡಿ ಜನ್ಮ ತಿಂದು ಜೀರಿಗೆ ಇರ್ತಾವ ನಮಗಂತೂ. ಈ ಕಡೆ ಕೆಲಸ ಮಾಡೋದು ನೋಡ್ಬೇಕ, ಬಟ್ಟೆ ಹೊಲಿಯೋದು ನೋಡ್ಬೇಕ, ಈ ಕಡೆ ಯುವಕರ್ದು ನೋಡ್ಬೇಕ. ನಿಮ್ದು ಆಳೆ ಒಡ್ಲೆ ಕಡೆ ಮತ್ತೆ ನಗ್ತಿದ್ದಿ ಹೊಡಿತು ನೋಡಿ ಬೇಷನಾಗ ಏನು ನಗ್ಲಕತ್ತಿ ಅಂದ್ರೇನು ಸಾಕಾಗ್ಯದ ಆ ಕಡೆ. ನಗು ಬರ್ತದೆ ನಿಮ್ಗೆ. ನಿಮ್ಗೆ ಈಗ ಗೊತ್ತಾಗಲ್ಲ, ನಾಳೆ ಗೊತ್ತಾಗ್ತದೆ ಏನು ಅನ್ನೋದು. ತಂದೆ ತಾಯಿ ಎದಕ್ಕೆ ಹೇಳ್ತಾರ, ಒಂದು ಒಳ್ಳೇದಕ್ಕೆ ಹೇಳ್ತಾರಲ್ಲ ಅನ್ನೋದು ಈಗ ಅರ್ಥ ಆಗಲ್ಲ. ಈಗ ಎಲ್ಲನೂ ಕಾಮಿಡಿಯಾಗಿ ತೊಗೋತೀರಿ, ನಾಳೆ ಸೀರಿಯಸ್ ಆಗ್ತದೆ ನಿಮ್ಮ ಜೀವನದಾಗ. ಸೀರಿಯಸ್ ಏನು ಅನ್ನೋದು ಅವಾಗ ಅರ್ಥ ಆಗ್ತದೆ, ಈಗ ಸದ್ಯ ಅರ್ಥ ಆಗಂಗಿಲ್ಲ.
ಓಕೆ ಸ್ನೇಹಿತರೆ, ನೋಡ್ರಿ, ಜನಗಣತಿ ಮಾಡೋದಕ್ಕೆ ಬೆಳಗ್ಗೆ ಬಂದಿದ್ದರು. ನಿನ್ನೆ ನೈಟ್ ವಿಡಿಯೋ ಅದಾಗಿತ್ತು, ಇವಾಗ ಬೆಳಗ್ಗಿನ ವಿಡಿಯೋ. ಜನಗಣತಿ ಸ್ಟಾರ್ಟ್ ಆಗೈತೆ ನೋಡ್ರಿ, ನಮ್ಮಲ್ಲಂತೂ ಇವತ್ತು ಶುರು ಆಗೈತಿ. ನಿಮ್ಮ ಕಡೆ ಬಂದಾರ ಜನಗಣತಿ ಮಾಡೋದಕ್ಕೆ? ನಿಮ್ಮ ಕಡೆನೂ ಶುರು ಆಗೈತಾ ಹೇಳ್ರಿ. ಅದಕ್ಕೆ ಮಕ್ಕಳ ರಜೆ ಮುಂದೂಡಿಕೆ, ಸ್ಕೂಲ್ ಸ್ಟಾರ್ಟ್ ಆಗೋದು ಮುಂದೂಡೈತೆ ನೋಡ್ರಿ. 18ನೇ ತಾರೀಕಿಗಂತೆ ಅನೌನ್ಸ್ ಮಾಡ್ಯಾರ. ಯಾಕಂದ್ರೆ ಇವು ಮಾಸ್ಟ್ರುಗಳೆಲ್ಲ ಜನಗಣತಿ ಮಾಡೋದಕ್ಕೆ ಯಾವ ಕಡೆ ಆ ಕಡೆ ಬಂದರೆ ಈ ಕಡೆ ಸ್ಕೂಲ್ ನಡಿಬೇಕಲ್ವ, ಈ ಕಡೆ ಯಾಕೆ ಹೆಂಗೆ ನೋಡಬೇಕು, ಆ ಕಡೆ ಹೆಂಗೆ ನೋಡಬೇಕು ಅನ್ನೋ ಕಾರಣಕ್ಕಾಗಿ ಇವಾಗ ರಜೆ ಮುಂದೂಡೈತಿ. ಸ್ಕೂಲ್ ಚಾಲು ಆಗೋದು 18ನೇ ತಾರೀಕಿಗಂತ. ಹೀಗಾಗಿ ಜನಗಣತಿ ಮಾಡೋದಕ್ಕಂತೇಳಿ ಬಂದು ಕುಂತಿದ್ರು, ಎಲ್ಲ ಡೀಟೇಲ್ಸ್ ತೊಗೊಳಕತ್ತಿದ್ರು. ಹಾಗಾಗಿ ಯಜಮಾನ್ರು ಹೇಳಕತ್ತಿದ್ರು. ಇದು ನನ್ನ ಮಗ ವಿಡಿಯೋ ಮಾಡಕತ್ತಿದ್ದ ಸಣ್ಣವನು, ಅವನು ಸ್ವಲ್ಪ ಮಾತಾಡ್ಯಾನ ಅದ್ರ ಮಧ್ಯೆ, ಅವ್ರಿಗೆ ಗೊತ್ತಾಗದೇ ಇರೋ ಥರ ವಿಡಿಯೋ ಮಾಡ್ಯಾನ. ನಡು ಕದ್ದು ಕದ್ದು ಮಾತಾಡ್ಯಾನ. ನಾನು ಎಡಿಟ್ ಮಾಡೀನಿ, ಪೂರ್ತಿ ಎಡಿಟ್ ಮಾಡೋದೇನು ಫುಲ್ ವಾಯ್ಸ್ ತೆಗೆದುಬಿಟ್ಟು ನಾನು ಅದನ್ನು. ಅವ್ನು ಕದ್ದು ಕದ್ದು ಮಾತಾಡಿದ್ದು. ನಾನು ಅಷ್ಟೇ ಇವಾಗ ವಾಯ್ಸ್ ಕೊಡ್ತಾಯಿದ್ದೀನಿ. ಕಣ್ಣೇ ಕಾಣಲ್ಲ.
ನೋಡ್ರಿ, ಮಮ್ಮಿ ಉಕ್ಕಚ್ಚಕತ್ತಾರ.
ಎದಕ್ಕೆ ಹಚ್ಚಕತ್ತಾರ ಉಕ್ಕ? ಮಳೆ ಬರಾಕತೈತಿ ಹಂಗೆ ಸಣ್ಣಗೆ. ಅಲ್ಲಿ ನೋಡಿ, ಹೊಲಕ್ಕೆ ಹೋಗಿ ಹೊಂಟ್ರೆ ಎಲ್ಲರೂ. ಹೊಲಕ್ಕೆ ಹೋಗಿ ಹೊಲಕ್ಕೆ ಹೋಗಿ ವಾಪಸ್ ಮನೆಗೆ ಬರಾಕತ್ತಾರ. ಕದ್ದುಡಿಕೆ ಗುಡುಗುಡು ಮುತ್ತೆ ಗುಡುಗುಡು ಮುತ್ತೆ ಓಡಾಡಕತ್ತಾನ. ಮಾಡಾಗೈತಿ, ಮಳಿ ಬರೋ ಸೂಚನೆ ಐತಿ. ಈ ವರ್ಷ ಪೂರ್ತಿ ಬರೇ ಮಳಿನೇ ಬರಾಕತೈತಿ.
ಹ್ಞೂ
ನಾ ಮಾತಾಡಕತ್ತೀನಿ, ಮಾತಾಡಕತ್ತೀನಿಲ್ಲ. ತಣ್ಣ ಒಂಥರ ಹವಾಮಾನ ತಣ್ಣಗೆ ಬಿಟ್ಟೈತಿ, ತಣ್ಣನ ಗಾಳಿ ಕುಂದಂಗ ಆಗೈತಿ. ಇವಾಗ ನೋಡ್ರಿ ಬ್ಲೌಸ್ಗೆ ಹೋಗಿ.
ಮಧ್ಯಾಹ್ನ ಇದು ಧಗೆ ಆಗುತ್ತೆ, ಇವಾಗ ತಣ್ಣಗಾಗುತ್ತೆ ನೋಡಿ. ಐಸ್ನಾಗ ಇಟ್ಟಂಗೆ ಆಗುತ್ತೆ, ಆ ಥರ ತಣ್ಣ ಗಾಳಿ ಬರುತ್ತೆ.
ಮಳೆ ಬರುವ ಸೂಚನೆ ಏನೈತಿ ಸಾಂಗ್? ಮಳೆ ಬರುವ ಹಾಗಿದೆ.
ಮಳೆ ಬಿಲ್ಲೆ ಮಳೆ ಬಿಲ್ಲೆ ಮಳೆ ಬಿಲ್ಲೆ ಮಳೆ ಬಿಲ್ಲೆ.
ಚುಮ್ ಚಕ್ಕ ಚುಮ್ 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 ಚಕ್ಕ ಚುಮ್ ಚುಮ್. ಹೊಲದಲ್ಲಿ ಕಟ್ಟಿ.
ಹ್ಞೂ.
ಮಳೆ ಬಿಲ್ಲೆ ಮಳೆ ಬಿಲ್ಲೆ
ಜುಮ್ ಚಿಕ್ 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 ಜುಮ್ ಚಿಕ್ ಚಿಕ್ ಚಿಕ್
ಕೊಡೆ ಹಿಡಿಯೇ ಮಳೆ ಬಿಲ್ಲೆ ಒಡೆಯ ಬರ್ತಾನೆ ಊರಿಗೆ.
ಜುಮ್ ಚಿಕ್ ಚಿಕ್ ಚಿಕ್. ಹ್ಞೂ.
ಊರ ಮುಂದಿನ ಬಾವಿ ಯಾರ ತೋಡಿದರೇನೋ, ಕಾಲ ಜಾರಿದರ ಕೈಲಾಸ, ನಾರಿಯ ಮನ ಜಾರಿದರ ವನವಾಸ. ಊರ ಮುಂದಿನ ಬಾವಿ ಯಾರು ತೋಡಿ. ಓಕೆ ಸ್ನೇಹಿತರೆ, ಕಸ್ಟಮರ್ಸ್ ಬಂದಿದ್ದರು ನೋಡಿ. 100 ರೂಪಾಯಿ ಕೊಟ್ಟಿಲ್ಲಲ್ರಿ? ಎಲ್ಲಿ ಕೊಟ್ಟೆ? ಕೊಟ್ಟೆ ನೀನು ಬಲ್ಲಕ್ಕೆ ಇಟ್ಕೊಂಡಿದ್ದೇನೆ ಮತ್ತೆ. ಈಗ ಇಲ್ಲೇ ಕೂತೀನಲ್ಲ ಮತ್ತೆ. ಹಾಂ.
200 ತಂದಿಲ್ರಿ.
ಓಕೆ ಸ್ನೇಹಿತರೆ, ಇವಾಗ ಬಂದಿದ್ಲಲ್ಲ ಆ ಅಕ್ಕ 20 ರೂಪಾಯಿ ಕೊಡೋದಿತ್ತು. ಆಕೆ 100 ರೂಪಾಯಿ ನೋಟ್ ತೊಗೊಂಬಂದಿದ್ಲು. 80 ರೂಪಾಯಿ ಚೇಂಜ್ ಕೊಟ್ಟಿನ ಆಕೆಗೆ. 100 ರೂಪಾಯಿ ನಾನು ಕೊಡಬೇಕಿಲ್ಲ, ನಾನು ಕೊಡ್ಲದೆ ತಾನೇ ಕೊಟ್ಟಿನಂತೇಳಿ ಹಂಗೆ ಹೊಂಟ್ಬಿಟ್ಟಾಳೆ. ಆಮೇಲೆ 100 ರೂಪಾಯಿ ಅಂದ್ರೆ ಐ ಕೊಟ್ಟಿನಲ್ರಿ ಅಂತಾಳೆ. ಹಿಂತಿಂತಾರೆಲ್ಲ ಬರ್ತಿರ್ತಾರೆ ರೀ, ತಮ್ಮ ತಲೆ ಸುದ್ದಿರಂಗಿಲ್ಲ, ಯಾವುದೋ ಒಂದು ಧ್ಯಾನದೊಳಗೆ ಬಂದಿರ್ತಾರೆ. ಬಂದುಬಿಟ್ಟು ಗೊತ್ತಿರುವವರೇ, ಅವ್ರೇನು ಬೇರೆ ಏನಲ್ಲ, ಗೊತ್ತಿದ್ದವರೇ. ಆಕೆಗಿದ್ರೆ ನನ್ನ ಕೈಯಾಗ ಕೊಟ್ಟಿನ ಅನ್ನಂಗಾಗೈತಿ. ನಾನಿದ್ರೆ ಮೊದಲು ಚೇಂಜ್ 80 ರೂಪಾಯಿ ಆಕೆ ಕೈಯಾಗ ಕೊಟ್ಟಿನಿ, ಅದು 80 ರೂಪಾಯಿ ತೊಗೊಂಡು ಹೊಂಟ್ಬಿಟ್ಟಾಳೆ. ಮತ್ತು ಹಿಂದ್ಗಡೆ 100 ರೂಪಾಯಿ ನೈ ಕೊಟ್ಟಿನಲ್ರಿ ಅಂತಾಳೆ. ಆಮೇಲೆ ಮತ್ತು ಹಿಂದ್ಗಡೆ ಅಯ್ಯೋ ಹೌದಲ್ರಿ ಅಂತ ಆಕೆ ಕೊಟ್ಟು ಹೋದ್ಲು. ಹೀಗೆಲ್ಲ ಬರ್ತಾರೆ ಕಸ್ಟಮರ್ಸ್ ಅಂದಾಗ ಎಲ್ಲ ಭಾಳ ಅಂದ್ರೆ ಭಾಳ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅವ್ರದ್ದು.